ದೇವರೇ, ಅವರು ಯಾವಾಗ ಚೆಕ್ಕು, ಅವಾಗ ಚೆಕ್ಕು ಫೇಮಸ್ಸು, ನನ್ನ ಹತ್ರ ಇಷ್ಟು ಚೆಕ್ಕಿದ್ದು, ಅದನ್ನು ನನಗೆ ನೋಡಿ ನೋಡಿ ನಾನು ಟೆನ್ಷನ್ ಮಾಡಿ
ಚೆಕ್ಕು ಫೇಮಸ್ ಅಂದ್ರೆ ಚೆಕ್ಕು ಕ್ಯಾಶ್ ಆಗ್ತಿರ್ಲಿಲ್ಲ, ಅದು ಬೇರೆ ವಿಚಾರ. ಹ್ಮ್
ಹಾಂ ಯಾಕೆ ನೋಡ್ಕೊಂಡು ನೋಡ್ಕೊಂಡು ಟೆನ್ಷನ್ ಮಾಡ್ಕೊಳಕ್ಕೆ ಇಟ್ಕೋಬೇಕು ಅಂದ್ಬಿಟ್ಟು ಎಷ್ಟು ವರ್ಷದಿಂದ ಇಟ್ಕೊಂಡಿದ್ದು ತೆಗ್ದು ಸುಟ್ಟಾಕಿದ್ದೀನಿ ಅಷ್ಟು ಬೇಜಾರಾಗಿ ಮನೆ ಖಾಲಿ ಮಾಡುವಾಗ.
ಹ್ಮ್
ಸರಿ ಆಯಿತು, ದೇವರೇ ದುಡ್ಡು ಕೊಟ್ಬಿಡಲಿ, ಕ್ಯಾಶು ಆಮೇಲೆ ಕೊಡ್ತೀನಿ ಆಮೇಲೆ ಕೊಡ್ತೀನಿ, ಅದನ್ನು ಹೇಳ್ದೇ ಇರಲಿ ಅಂತ ಹೇಳ್ಬಿಟ್ಟು ಫಸ್ಟ್ ಡೇ ಹೋದ್ವಿ. ಸೆಟ್ಟಲ್ಲಿ ಶೂಟಿಂಗ್ ಇರೋ ಟೈಮಲ್ಲೇ ಕರ್ಸ್ಕೊಂಡ್ರು, ಅದು ಇಲ್ಲ ಬೇರೆಯವರೆಲ್ಲ.
ಹ್ಮ್ ಹ್ಮ್.
ನಾನು ಇರೋ ಟೈಮ್ಗೆ ಒಂದು ಹನ್ನೊಂದು, ಅಯ್ಯೋ ಇದೆ ಅಂದರು ಇಷ್ಟೊತ್ತಾದರೂ ಕರೀಲಿಲ್ಲ, ಇದೆಯೋ ಇಲ್ವೋ ಅಷ್ಟೇ ಅಂದ್ಕೊಂಡು ಹಿಂಗೆಲ್ಲ ಅಂದ್ಕೊಂಡು ಬಂದು ಮತ್ತೆ ಫೋ ಗಾಡಿ ಬಂದಿದೆ ಅಮ್ಮ ಅಂತ ಅಂದಿದ್ದು. ಏನು ಕುಣ್ಕೊಂಡು ಕುಣ್ಕೊಂಡು ಹೋದೆ. ಹೋಗ್ಬಿಟ್ಟು ಅಪ್ಪ ನಾನು ದಯವಿಟ್ಟು ಹೆಂಗಾರು ಮಾಡಿ ದುಡ್ಡು ಕೊಡಿಸ್ಬಿಡು ಅಂತ ಈ ಥರ ಮೇಕಪ್ ಇದ್ರ ಹತ್ರ ಹಿಂಗೆ ಕೈ ಮುಕ್ಕೊಂಡು ಹಿಂಗೆ ಕಣ್ಬಿಟ್ಟು ನೋಡ್ತೀನಿ, ಹಿಂಗೆ ನಿಂತವ್ರೆ ಮ್ಯಾನೇಜರು. ನಾನು ಸಾರ್ ಅಂದೆ, ಇಲ್ಲಮ್ಮ ಒಂದು ಸ್ವಲ್ಪ ಕೆಲಸ ಇದೆ, ನಾನು ಆಚೆ ಹೋಗ್ತಾಯಿದ್ದೀನಿ, ಅದಕ್ಕೆ ತಗೊಳ್ಳಿ ಅಂದ್ಬಿಟ್ಟು ಕವರಲ್ಲಿ ದುಡ್ಡು ಹಾಕಿ ಅವ್ರು ಹಂಗೆ ಕೊಟ್ಬಿಟ್ಟು ಅವ್ರ ಪಾಡಿಗೆ ಅವ್ರು ಹೊರ್ಟೋದ್ರು ಸರ್. ಮೇಕಪ್ ಮುಂದೆ ಕೂತ್ಕೊಂಡು ಅಳ್ತಿದ್ದೀನಿ ಸಂತೋಷಕ್ಕೆ. ತಂಪೊತ್ತಲ್ಲಿ ನೆನೆಸ್ಕೋಬೇಕು ಅವ್ರ ಆ ಟೀಮ್ನ, ಗೀತಕ್ಕ ಅವ್ರನ್ನ, ಸಿ ಕೈ ಚಂದ್ರ ಸಾರ್ನೆಲ್ಲ.